ಸೊ ಇದು ತುಂಬಾ ಪವರ್ಫುಲ್ ಪ್ಲೇಸ್ ಅಂತ, ಅದು chamundeshwari ಇರುವಂತ ಒಂದು ಪ್ಲೇಸ್ ಅಂತ. ಲೈಕ್ ಬಂದ್ ಹೋದ್ಮೇಲೆ ಒಂದೇನೋ ಒಂದು ಪವರ್ ಇದೆ ಇಲ್ಲಿ, ಒಂದು ಶಕ್ತಿ ಇದೆ. ಎಷ್ಟೊಂದು ಸಮಸ್ಯೆಗಳು ನನ್ನಲ್ಲೇ ಇತ್ತು, ಸೊ ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಕ್ಕಿದೆ. ಸೊ ಹಾಗಾಗಿ ಮತ್ತೆ ಇವತ್ತು ಈ ಕ್ಷೇತ್ರಕ್ಕೆ ನಾನು ವಿಸಿಟ್ ಮಾಡಿದ್ದೀನಿ. ಯಾರ್ಯಾರು ದೇವಿನ ಆರಾಧಿಸ್ತಾರೆ ಸೊ ಅವ್ರಿಗೆ ಸಕಲ ಸಂತೃಪ್ತಿ, ಐಶ್ವರ್ಯ, ಸಂತೋಷ, ನೆಮ್ಮದಿ ಎಲ್ಲರಿಗೂ ಸಿಗ್ಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಆ ತಾಯಿ ಮುಂದೆ ನಿಂತು. ಬಿಗ್ ಬಾಸ್ ಇಂದ ಬಂದ ತಕ್ಷಣ ಒಂದು ಜನರ ಪ್ರೀತಿ ಸಿಕ್ಕಿದೆ. ಆ ಪ್ರೀತಿ ಸಿಗ್ಬೇಕು ಅಂತ ಅನ್ಕೊಂಡಿದ್ದೆ, ಅದಾಗಿದೆ. ಮನುಷ್ಯ ಅಂದ್ಮೇಲೆ ಸಮಸ್ಯೆಗಳಿದ್ದೇ ಇರುತ್ತೆ. ಆ ಸಮಸ್ಯೆ ಲೈಕ್ ನಾ ಸಮಸ್ಯೆ ಅನ್ಕೊಂಡ್ರೆ ತುಂಬಾ ದೊಡ್ಡ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ದೇವಿ ಮುಂದೆ ಇಟ್ಟೆ, ಅದು ಕ್ಲಿಯರ್ ಆಯ್ತು. ಸೊ ಈ ತಾಯಿ ಸನ್ನಿಧಿಗೆ ಬಂದ್ರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ವಿಶ್ವವಿಖ್ಯಾತ ಆಗಿರ್ತಕ್ಕಂತಹ ಗೌಡಗೆರೆ ಚಾಮುಂಡೇಶ್ವರಿಯ ಒಂದು ಅಪರೂಪದ ಕ್ಷಣವನ್ನ ಕಣ್ತುಂಬಿಕೊಳ್ಳಿಕ್ಕೆ ದೇಶ ಅಲ್ಲದೆ ಅಂತಾರಾಷ್ಟ್ರೀಯ ಭಕ್ತರು ಕೂಡ ಈಗಾಗ್ಲೇ ಆಗಮಿಸಿರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಭೀಮನ ಅಮಾವಾಸ್ಯೆಯ ಮಧ್ಯರಾತ್ರಿ ಮೂಲ ವಿಗ್ರಹವನ್ನ ಪೂಜೆ ಮಾಡ್ತಕ್ಕಂಥ, ನೈವೇದ್ಯ ಮಾಡ್ತಕ್ಕಂಥ ಒಂದು ಅವಕಾಶವನ್ನ ಭಕ್ತರಿಗೆ ಕಲ್ಪಿಸಲಾಗಿದೆ. ಸೊ ಇವಾಗ ನಮ್ಮೊಟ್ಟಿಗೆ ಮಾತಾಡ್ಲಿಕ್ಕೆ ಬಿಗ್ ಬಾಸ್ ಖ್ಯಾತಿಯ ನೀತಾ ವನಜಾಕ್ಷಿ ನಮ್ಮೊಟ್ಟಿಗಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ವೆರಿ ಸರ್ಪ್ರೈಸ್, ನಿಮ್ಮ ಮೊದಲಿಂದ ಬರ್ತಾ ಇದ್ದೀರಾ ಹೇಗೆ ಅಂತೇಳಿ
ಸರ್ಪ್ರೈಸ್ ಎಲ್ಲ ಬಿಗ್ ಬಾಸ್ ಆದ್ಮೇಲೆ ಲೈಕ್ ನಾನು ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ಗೊತ್ತಾಯ್ತು, ಸೊ ಇದು ತುಂಬಾ ಪವರ್ಫುಲ್ ಪ್ಲೇಸ್ ಅಂತ, ಅದು chamundeshwari ಇರುವಂತ ಒಂದು ಪ್ಲೇಸ್ ಅಂತ. ಸೊ ಹಾಗಾಗಿ ಬಂದೆ. ಲೈಕ್ ಬಂದ್ ಹೋದ್ಮೇಲೆ ಒಂದೇನೋ ಒಂದು ಪವರ್ ಇದೆ ಇಲ್ಲಿ, ಒಂದು ಶಕ್ತಿ ಇದೆ. ಎಷ್ಟೊಂದು ಸಮಸ್ಯೆಗಳು ನನ್ನಲ್ಲೇ ಇತ್ತು, ಸೊ ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಕ್ಕಿದೆ. ಸೊ ಹಾಗಾಗಿ ಸೊ ಮತ್ತೆ ಇವತ್ತು ಈ ಕ್ಷೇತ್ರಕ್ಕೆ ನಾನು ವಿಸಿಟ್ ಮಾಡಿದ್ದೀನಿ.
ಹೇಳಿದ್ರೆ ಇವಾಗಲೇ ಒಂದು ಪಾಸಿಟಿವ್ ವೈಬ್ ಇದೆ, ಒಂದು ಎನರ್ಜಿ ಇದೆ ಅಂತ.
ಹಾ ಹಾ
ಫಸ್ಟ್ ಕ್ಷೇತ್ರಕ್ಕೆ ಬಂದಾಗ್ಲೇ ಒಂದು ಅಟ್ರಾಕ್ಷನ್ ಆಗುತ್ತೆ. ತಾಯಿಯ ಒಂದು ವಿರಾಜಮಾನ ಆಗಿರ್ತಕ್ಕಂಥ ದೇಶದ ಮೊದಲ ವಿಗ್ರಹ ಇದು, ಅತಿ ಎತ್ತರದ್ದು.
ಹೌದು ಹೌದೌದು. ಚಾಮುಂಡೇಶ್ವರಿಯ ವಿಗ್ರಹ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಆ ಪಂಚಲೋಹ ಲೋಹದಿಂದ ಆಗಿರುವಂತ ಒಂದು ಆ, ಮೂರ್ತಿ ಅದು.
ಹ್ಮ್ ಹ್ಮ್
ಸೊ ನಾನು ಬಿಲೀವ್ ಮಾಡೋದು ತುಂಬಾ ಅಂದ್ರೆ ಒಂದು ಎನರ್ಜಿ. ಸೊ ಆ ಎನರ್ಜಿ ಇಲ್ಲಿ ಪವರ್ಫುಲ್ ಆಗಿದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇವತ್ತು ಭೀಮನ ಅಮಾವಾಸ್ಯೆ ಇದ್ದಿದ್ರಿಂದ ಸೊ ಎರಡು ಗಂಟೆಗೆ ಒಂದ್ ವರ್ಷಕ್ಕೊಂದ್ಸತಿ ತೆಗೆಯುವಂತ ವಿಗ್ರಹ, ದೇವಿ ವಿಗ್ರಹ. ಸೊ ನಾನು ವೇಟ್ ಮಾಡ್ತಾ ಇದ್ದೀನಿ.
ತುಂಬಾ ಎಕ್ಸೈಟ್ಮೆಂಟ್.
ಎಕ್ಸೈಟ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ನಂಗೆ ಗೊತ್ತಿಲ್ಲ ಹೇಗಿದೆ, ಅವ್ರಿಗೆ ಯಾವಾಗ ಸಿಕ್ಕಿತ್ತಿದ್ದು. ಸೊ ಅದಕ್ಕೊಂದು ಸ್ಟೋರಿನೇ ಇದೆ. ಸೊ ಹಾಗಾಗಿ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಸೊ ನೋಡೋಕೆ ಆ ತಾಯಿನ ಲೈಕ್ ಕಣ್ತುಂಬಿ.
ಹ್ಮ್ ಹ್ಮ್ ಹ್ಮ್
ಸೊ ನನ್ಗೊಬ್ಳಿಗೆ ಅಲ್ಲ, ಎಲ್ಲ ಯಾರ್ಯಾರು ಆ ದೇವಿನ ಆರಾಧಿಸ್ತಾರೆ ಸೊ ಅವ್ರಿಗೆ ಸಕಲ ಸಂತೃಪ್ತಿ, ಐಶ್ವರ್ಯ, ಸಂತೋಷ, ನೆಮ್ಮದಿ ಎಲ್ಲರಿಗೂ ಸಿಗ್ಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಆ ತಾಯಿ ಮುಂದೆ ನಿಂತ್ಕೊಂಡು.
ನೀವು ಈ ಒಂದು ಫಸ್ಟ್ ಟೈಮ್ ವಿಸಿಟ್ ಆದ್ಮೇಲೆ ಒಂದಷ್ಟು ಬದಲಾವಣೆ ಆಯ್ತು, ಒಂದು ಒಳ್ಳೇದಾಯ್ತು ಅಂತ ಹೇಳ್ತಾ ಇದ್ರಿ.
ಹ್ಮ್ ಹೌದೌದು.
ಏನ್ ಕೇಳ್ಕೊಂಡಿದ್ರಿ, ಏನಾಯ್ತು?
ಬಿಗ್ ಬಾಸ್ ಇಂದ ಬಂದ ತಕ್ಷಣ ಒಂದು ಜನರ ಪ್ರೀತಿ ಸಿಕ್ಕಿದೆ. ಆ ಪ್ರೀತಿ ಸಿಗ್ಬೇಕು ಅಂತ ಅನ್ಕೊಂಡಿದ್ದೆ, ಅದಾಗಿದೆ. ಆ, ಮತ್ತೆ ಆ, ಇದ್ದೇ ಇರುತ್ತೆ, ಎಲ್ಲ ಮನುಷ್ಯ ಅಂದಮೇಲೆ ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ಸಮಸ್ಯೆ ಲೈಕ್ ನಾ ಸಮಸ್ಯೆ ಅನ್ಕೊಂಡ್ರೆ ತುಂಬಾ ದೊಡ್ಡ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ದೇವಿ ಮುಂದೆ ಇಟ್ಟೆ, ಅದು ಕ್ಲಿಯರ್ ಆಯ್ತು. ಆ, ಸಮಸ್ಯೆಗಳು ಎಷ್ಟೊಂದಿದೆ, ಸೊ ಒಂದು ಎರಡು ಅಂತಲ್ಲ. So end of the day ನಮ್ಮೆಲ್ಲರಿಗೂ ಬೇಕಾಗಿರೋದೇನು ಹೇಳಿ? ನೆಮ್ಮದಿ. ಆ ನೆಮ್ಮದಿ ಸಿಕ್ಕಿದೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಏನ್ ಹೇಳ್ತೀರಾ ರಾಜ್ಯದ ಜನತೆಗೆ? ನೀವೊಬ್ರು ಸೆಲೆಬ್ರಿಟಿ ಆಗಿದ್ದಾರೆ ಇವಾಗ, ಜೊತೆಗೆ ತಾಯಿ ಚಾಮುಂಡೇಶ್ವರಿಯ ಭಕ್ತರು ಕೂಡ ಹೌದು.
ಹ್ಮ್ ಹ್ಮ್.
ಕೇವಲ ಇದು ಕರ್ನಾಟಕಕ್ಕೆ ಸೀಮಿತ ಆಗಿಲ್ಲ ಅಥವಾ ದೇಶಕ್ಕೆ ಸೀಮಿತ ಆಗಿಲ್ಲ, ವಿದೇಶದಿಂದಲೂ ಕೂಡ ಈ ಒಂದು ಅಪರೂಪದ ದಿನವನ್ನ ಕಣ್ತುಂಬಿಕೊಳ್ಳಿಕ್ಕೆ, ತಾಯಿಯ ಮೂಲ ವಿಗ್ರಹಕ್ಕೆ ನೈವೇದ್ಯವನ್ನ ಮಾಡ್ಲಿಕ್ಕೆ ತುಂಬಾ ದೂರದಿಂದ ಎಲ್ಲ ಬಂದಿದ್ದಾರೆ.
ಹೌದು. ಹ್ಮ್ ಹ್ಮ್. ಹ್ಮ್ ಹ್ಮ್.
ನೀವು ಕೂಡ ಬಂದಿದ್ದೀರಾ. ಏನ್ ಹೇಳ್ತೀರಾ ರಾಜ್ಯದ ಜನಗಳಿಗೆ?
ಹೌದು. ಸಿ ರಾಜ್ಯದ ನಾನ್ ಕೇಳ್ಪಟ್ಟೆ ತಮಿಳ್ನಾಡಿಂದ ಎಲ್ಲ ಬರ್ತಾರೆ, ತುಂಬಾ ಹೊರದೇಶದಿಂದೆಲ್ಲ ಬರ್ತಾರೆ ಅಂತ. ಸೊ ತುಂಬಾ ಒಳ್ಳೆ ವಿಚಾರ. ಸೊ ಈ ತಾಯಿ ಸನ್ನಿಧಿಗೆ ಬಂದ್ರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಸೊ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ನಿಮ್ಗೆ ಅನ್ನ ಸಂತರ್ಪಣೆ ಇದೆ. ಆ, ನಾನು ಊಟ ಮಾಡಿದೆ, ಎಷ್ಟು ಆ ಮೃಷ್ಟಾನ್ನ ಭೋಜನನೂ ಏನಿಲ್ಲ, ಅದ್ರ ಮುಂದೆ ಆ, ಆ ತಾಯಿ ಪ್ರಸಾದದ ಮುಂದೆ ಎಲ್ಲ ವೇಸ್ಟ್ ಅನ್ಸುತ್ತೆ. ಸೊ ಹಾಗಾಗಿ ಲೈಕ್ ಇದೊಂದು ಪವಾಡನೇ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಗೋದು ಅಷ್ಟು ಸುಲಭದ ಕೆಲಸ ಅಲ್ಲ.
ಎರಡನೇ ಧರ್ಮಸ್ಥಳ ಅಂತ ಹೇಳ್ತಾರೆ ಭಕ್ತರು.
ಎರಡನೇ ಧರ್ಮಸ್ಥಳ. ಇನ್ನೂ ಹತ್ತಾರು ಜನಕ್ಕೆ ಆ, ಇದು ಒಂದು ಒಳ್ಳೆ ಆ, ಸಮಸ್ಯೆ ಏನಿದೆ ಯಾರು ಇಟ್ಕೊಂಡ್ ಬರ್ತಾರೆ, ಒಳ್ಳೇದಾಗ್ಲಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಮಲ್ಲೇಶ್ ಗುರುಗಳು ಭೇಟಿ ಮಾಡಿದ್ರ? ಏನ್ ಹೇಳಿದ್ರು ಅವ್ರು?
ಹಾ, ಮೀಟ್ ಆಗಿದ್ದೆ, ಲಾಸ್ಟ್ ಟೈಮ್ ಮೀಟ್ ಆಗಿದ್ದೆ, ಇವಾಗ್ಲೂ ಮೀಟ್ ಆದೆ.
ಹ್ಮ್
ಸೊ ಅವರು ನನ್ನ ಇಲ್ಲಿ ಆಸ್ ಎ ಗೆಸ್ಟ್ ಆಗಿ ಕರೆದಿದ್ರು ಆ ನಾಟಕಕ್ಕೆ.
ಹ್ಮ್
ಸೊ ಪೌರಾಣಿಕ ಕಥೆಗಳು ಆ, ನಮ್ಮ ಈಗಿನ ಜನ್ರೇಷನ್ಗೆ ಗೊತ್ತಾಗ್ಬೇಕು. ಯಾಕಂದ್ರೆ ನಾವು ಮಾಡರ್ನ್ ಕಾಲಕ್ಕೆ ಹೋಗ್ಬಿಟ್ಟಿದೀವಿ, ಬರೀ ಮೊಬೈಲು ಅದು ಇದು ಅಂತ. ಸೊ ಆ ಒಂದು ಪೌರಾಣಿಕ ಕಥೆಗಳಲ್ಲಿ ಎಷ್ಟೊಂದು ಅರ್ಥ ಅಡಗಿದೆ. ಸೊ ಅದನ್ನ ತಿಳ್ಕೊಬೇಕು ಅಂದ್ರೆ ಈ ತರ ನಾಟಕಗಳಾಗ್ಬೇಕು. ಸೊ ಎಲ್ಲ ಕಲಾವಿದರಿಗೂ ಈ ಮೂಲಕ ಅವ್ರು ಏನ್ ಹಾರ್ಡ್ ವರ್ಕ್ ಮಾಡಿ ಮಾಡ್ತಾ ಇದ್ದಾರೆ, ಸೊ ಅದನ್ನ ಪ್ರೋತ್ಸಾಹಿಸಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಸೊ ತುಂಬಾ ಖುಷಿ ಆಗ್ತಿದೆ ಈ ಕ್ಷೇತ್ರಕ್ಕೆ ಬಂದು. ಆ ಲೈಕ್ ಎಲ್ರೂ ಇಲ್ಲಿ ಬನ್ನಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಆ ತಾನೆ.
ಸಾಕಷ್ಟು ಇನ್ಸ್ಟಾ ಮತ್ತೆ ರೀಲ್ಸ್ ಗಳಲ್ಲಿ ನೋಡಿದಾಗ ಒಂದ್ ಹತ್ತು ನೋಡಿದ್ರೆ ಒಂದ್ ಏಳು ಈ ತಾಯಿ ವಿಗ್ರಹದ್ದೇ ಕಾಣಿಸ್ತಾ ಇದೆ.
ಹಾ, ಹೌದು ಹೌದೌದು
ಒಂದ್ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಟ್ರೆಂಡ್ ಸೆಟ್ ಆಗಿದೆ.
ಹೌದೌದು ನೋಡಿದೀನಿ.
ನೋಡಿದ್ರಾ ನೀವು ಸೋಷಿಯಲ್ ಮೀಡಿಯಾದಲ್ಲಿ?
ತುಂಬಾ ಜನ ಬಂದು ಅವರ ಒಂದು ಆ, ಭಾವನೆಗಳು ಏನು, ಅವರು ಸಮಸ್ಯೆಗೆ ಬಂದು ಮತ್ತೆ ಪರಿಹಾರ ಸಿಕ್ಕು ಅವ್ರ ಜೀವನ ಚೆನ್ನಾಗಿ ನಡೆದಿದೆ ಅಂತ ಅವ್ರು ರೀಲ್ ಮಾಡಾಕ್ತಾರೆ. ಸೊ ಎಷ್ಟೊಂದ್ ಜನ ಆ ತಾಯಿಯ ವಿಡಿಯೋಗೆ ಒಂದು ಒಳ್ಳೆ ಸಾಂಗ್ ಕೊಟ್ಟು ಒಂದು ರೀಲ್ಸ್ ರೀಲ್ ನೋಡ್ತೀವಿ, ಅವಾಗ ನಾವು ದರ್ಶನ ಮಾಡಿದಾಗ ಖುಷಿ ಆಗುತ್ತೆ. ಸೊ ಹಾಗಾಗಿ ಆ, ಖುಷಿ ಆಗುತ್ತೆ. ತಾಯಿ ಎಲ್ಲಾ ಕಡೆನೂ ಸೋಷಿಯಲ್ ಮೀಡಿಯಾದಲ್ಲೂ ಎಲ್ಲಾ ಕಡೆ ಹರಿದಾಡ್ತಿರ್ ಹರಿದಾಡ್ತಿರ್ತಾರೆ ಅಂದ್ರೆ ಅದೊಂದು ಆ, ದೇವರ ಪವಾಡ ಅಂತಾನೆ ಹೇಳ್ಬೋದು.
ಬೇರೆ ಟೆಂಪಲ್ಗಳಲ್ಲಿ ನೀವು ನೋಡ್ತಿದ್ರೆ ಅಥವಾ ಒಂದಷ್ಟು ಕಮರ್ಷಿಯಲ್ ಆಗ್ಬಿಟ್ಟಿದೆ, ನೋಡ್ಲಿಕ್ಕೆ ಒಂದ್ ಸಾವಿರ, ಅದು ಇನ್ನೊಂದಕ್ಕೆ ಇನ್ನೊಂದಕ್ಕೆ ಈ ತರ ಆಗಿದೆ.
ಹ್ಮ್ ಹ್ಮ್
ಗುರುಗಳು ನಮ್ಗೆ ಸಂದರ್ಶನ ಕೊಟ್ಟಾಗ ಹೇಳ್ತಾ ಇದ್ರು, ಭಕ್ತರು ಯಾವುದೇ ದುಡ್ಡು ಕಾಸು ಕೊಡೋದ್ ಬೇಡ, ಅವ್ರು ಬರುವಾಗ ಒಂದ್ ಕೆಜಿ ಅಕ್ಕಿ ತಂದು ಕೊಡ್ಲಿ, ಅವ್ರು ಅವ್ರು ಬೆಳೆದಿರ್ತಕ್ಕಂಥ ತರಕಾರಿ ತೆಗೆದು ಕೊಟ್ರೆ ಒಂದಷ್ಟು ಜನಕ್ಕೆ ಅನುದಾನ ಆಗುತ್ತೆ ಅಂತ.
ಹ್ಮ್ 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 ಹೌದೌದು.
ಈ ವಿಚಾರದಲ್ಲಿ ನೀವು ಏನು ಅವೇರ್ನೆಸ್ ಮೂಡಿಸ್ತೀರಿ?
ಸಿ ಎಲ್ಲಾ ದಾನಕ್ಕಿಂತ ಅನ್ನದಾನ ತುಂಬಾ ಆ, ಶ್ರೇಷ್ಠ ದಾನ. ಸೊ ಅದು ಅವರು ಒಂದು ಇಡಿ ಅಂತ ಹೇಳಿದ್ದಾರೆ. ಸೊ ಇನ್ನೂ ಸಾಕಷ್ಟು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಇದಕ್ಕಿಂತ ಮಿಗಿಲಾಗಿ ಅವರು ಬಂದು ಆ, ಅನ್ನ ಸಂತರ್ಪಣೆ ಮಾಡಿದ್ರೆ ಅದಕ್ಕಿಂತ ಮಹಾದಾನ ಯಾವುದೂ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಯಾರ್ಯಾರು ನಿಮ್ಮ ನೀವು ದಾನ ಮಾಡಿರೋದೆಲ್ಲೂ ವೇಸ್ಟ್ ಆಗಲ್ಲ, ಅದು ಒಂದು ಒಂದು ಹೊಟ್ಟೆಗೆ ಹೋಗುತ್ತೆ. ಸೊ ಅದರಿಂದ ಒಂದು ಒಳ್ಳೆ ಆ, ನಿಮ್ಮಿಂದ ಒಂದು ಜನತೆಗೆ ಒಂದು ದೇವರ ಸಹಾಯ ಮಾಡ್ದಂಗೆ ಆಗುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
Thank you so much. ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ.
ಖಂಡಿತ.
ಇದಿಷ್ಟು ನೀತಾ ಆ, ಇದಿಷ್ಟು ನೀತಾ ವನಜಾಕ್ಷಿರವರ ಮಾತು.
ಖುಷಿ ಆಯ್ತು ನಿಮ್ ಜೊತೆಗೆ ಮಾತಾಡಿ. ಎಸ್ ಯಾ
ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, gowdagere.
ಯಾ.
ಇದು ಮಾನವೀಯ ಸಂದೇಶದ ಜನವಾಹಿನಿ.